ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಹೇಳದೆ ಕೇಳದೆ 40-50 ಪೊಲೀಸರನ್ನ ಕರೆದುಕೊಂಡು ಈ ಥರ ತಕ್ಷಣ ಈ ಥರ ಅಕ್ರಮವಾಗಿ ಮನೆ, ಬಡವ್ರ ಮನೆಗಳು ಇದ್ದಾವಂಥೇಳಿ ಆ ಉದ್ದೇಶದಿಂದ ಇದು ಕುದುರೆ ಸಾಲೋಟಗಿ ಊರು ಸಂಪೂರ್ಣ ಹೇಳದೆ ಕೇಳದೆ ಈ ಟೈಪ್ ಅನ್ಯಾಯ ಕೆಲಸ ಮಾಡಿದ್ದಾರೆ. ಅವರಿಗೆ ನೋಟಿಸ್ ಕೊಟ್ಟು ಅವ್ರಿಗೇನಾದರೂ ಪರಿಹಾರ ಒದಗಿಸಿ ಒಂದು ಕ್ರಮ ತಗೋಬೇಕಾಗಿತ್ತು. ಈ ಥರ ಅನ್ಯಾಯ ಕೆಲಸ ಮಾಡಿದ್ದಾರೆ. ಈ ಥರ ಬಡವ್ರ ಮನೆಗಳು ಇದಾವೆ ಅಂಥೇಳಿ ಈ ಥರ ಮನಸ್ಸಿಗೆ ಬಂದಂಗೆ ಮಾಡಿ ಅವ್ರಿಗೆ 25 ದಿನ ಆಯ್ತು ಧರಣಿ ಕುಳಿತಿದ್ದಾರೆ ಬಾಗೇವಾಡಿ ತಹಸೀಲ್ದಾರ್ ಕಚೇರಿ ಮುಂದೆ. ಇವತ್ತಿಗೆ 25ನೇ ದಿನ ಅವರು ಈಗ ಅವರ ಹತ್ರ ಧರಣಿ ಕೂಡ ಅಲ್ಲಿ ಕುಳಿತಿದ್ದಾರೆ. ಈ ಥರ ಅನ್ಯಾಯ ಮಾಡಿದ್ದಾರೆ.
ನಿಮ್ಗೆ ಪರಿಹಾರ ಬೇಕಾ ಬೇಡ?
ನಿಮ್ದು ಯಾವ್ದು ಮನಿ? ನಿಮ್ದೆಲ್ಲಿ ಬನ್ನಿ?
ಇವು ಎಲ್ಲ ಇವ್ರ ಮನೆಗಳು ಇದ್ದಂಗೆ ರೀ, ಹೊಸು ಅಣ್ಣನ ಮನೆಗಳು ಇದ್ದಂಗೆ ರೀ. ಇದು ಸ್ಲ್ಯಾಬ್ ಹೊಡೆದಾರನ್ರಿ?
ಸ್ಲ್ಯಾಬ್ ಹೊಡೆದಿದ್ದಾರೆ. ಏನಂತೀರಣ್ಣ ಇದ್ರ ಬಗ್ಗೆ ನೀವು? ಏನು ಮುಂದೆ ಹೆಂಗ? ಮತ್ತೆ ನಿಮ್ಮ ಶಾಸಕರು ನಿಮ್ಮ ಊರವರೇ ಅದಾರ.
ಅಲ್ಲ, ಅಲ್ಲಿ ಧರಣಿ ಕೂತಾರಲ್ಲ, ನೀವು ಕೂತಿಲ್ಲ?
ನೀವು ಮುಜುಗರ ಮುರಿಬೇಡ್ರಿ, ನಿಮ್ಮ ಸಲ ನಾವು ಹೋರಾಟ ಮಾಡ್ಲಕತ್ತದ್ದು.
ದಿನ ಆಯ್ತು ಧರಣಿ ಕೂತಾರಿ, ಅಂಜೋ ಅವಶ್ಯಕತೆ ಇಲ್ಲ. 25 ದಿನ ಆಯ್ತು ಧರಣಿ ಕೂತಾರಲ್ಲ ನಿಮ್.
ಅಲ್ಲಿ ನಿಮ್ಗೇನು ಪರಿಹಾರ?
ಅನ್ನಕ್ ಹೋಗುದು ಬೇಡ, ಶಾಸಕರಿಗೆ ಅನ್ನೋದು ಬೇಡ, ನಿಮ್ಮ ಪರಿಹಾರ.
ನಿಮ್ದೇನು ಪರಿಹಾರ ಕುಡ್ದು ಕೊಟ್ಟು ಮಾಡ್ಬೇಕಲ್ಲ, ಏನು ಮಾಡಿದ್ರು?
ಅಲ್ಲ, ಇದು ಮತ್ತೆ ಬಿಡಿಸೋದಕ್ಕೆ ಮೊದಲ ತಮಗೆಲ್ಲ ವಿಶ್ವಾಸ ಮಾಡ್ಬೇಕಾಗಿತ್ತಲ್ಲ. ಈಗ ಬಿಡಿಸಿದ ಮೇಲೆ ಎಲ್ಲ ತೊಂದರೆ ಆಯ್ತಲ್ಲ ನಿಮಗೆಲ್ಲ. ಈಗೆಲ್ಲ ಕಟ್ಟಿಸ್ಕೊಡ್ಬೇಕಲ್ಲ ಮತ್ತೆ ಅವರು.
ನೀವು ಹೊಲ ಮನೆಗಳು ಇದ್ದವ್ರು ಅದಿರ, ಒಟ್ಟು ಸಣ್ಣ ಸಣ್ಣ ಜಮೀನು ರೈತರಿ ಸರ್. ಬರ್ರಿ, ನಮ್ಮ ಮುಂದೆ ಬರ್ರಿ, ಕೆಲವೊಂದು ಮಾಡಮ್ ತೋರಿ ಇದ್ರ ಬಗ್ಗೆದಾಗ.
ನೋಡಿ, ಸಂಪೂರ್ಣ ಮನೆ ಕೆಡವಿದ್ದಾರೆ. ಈ ಥರ ಅನ್ಯಾಯ ಕೆಲಸ ಮಾಡಿದ್ದಾರೆ. ಶಾಸಕರು ಕೇಳಿದ್ರೆ ಇಲ್ಲ, ನಮಗೇನು ಗೊತ್ತಿಲ್ಲ, ಒಮ್ಮೆ ಬಂದು ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಮಾಡ್ಕೊಡ್ಲಿಲ್ಲ ಅಂದ್ರೆ?
ಮಾಡ್ಕೊಡ್ಲಿಲ್ಲ ಅಂದ್ರೆ ಮನೆ ಮೇಲೆ ಬಂದ್ರೆ ಮಾಡ್ತಂದ್ರೆ ಎಲ್ಲ ನಾವ್ರಿ. ಮಾಡ್ಕೊಡ್ತೀನಿ ಅಂದಾರ.
ಇಲ್ಲಿ ಅವ್ರ ತಾಯಿಯವ್ರು ಹೇಳ್ತಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರಂತೆ. ಸೊ ನೋಡೋಣ ಯಾವ
ಮತ್ತು ಅಲ್ಲಿ ಧರಣಿ ಹೋಗಿದ್ರೆ ನೀವು ಅಲ್ಲಿ ತಹಸೀಲ್ದಾರ್ ಆಫೀಸಿಗೆ ಧರಣಿ ಹೋಗಿರಿ? ಹೋಗಿಲ್ಲ. ಹಾಂ, ನಮಗೆ ಅಂದ್ರೆ ನಮಗೆ ಏನು ಅನ್ಯಾಯ ಆಗ್ಯದ ಅಂತೇಳಿ ಅವ್ರು ಹೋಗ್ಯಾರ. ಹಾಂ.
ಈ ಥರ ಸಂಪೂರ್ಣ ಮನೆಗಳು ಕೆಡವಿ ಹಾಳು ಮಾಡಿದ್ದಾರೆ. ಬಡವ್ರ ಮನೆಗಳು. 40-45 ಫೀಟ್ ಮಾಡಿದ್ರೆ ಸಾಕಾಕಿತ್ತು ರಸ್ತೆ. ಆದರೂ ಸಾಕಾಕಿತ್ತಲ್ರಿ.
40 ಫುಟ್ ಮಾಡೋ ಸಾಕು, ರಗಡ್ ಸಾಕಾಗ್ತದೆ.
ಮತ್ತು ಇದನ್ನು 60 ಫುಟ್ ಏನು ದೊಡ್ಡ ಹೈವೇ ರಸ್ತೆ ಅನ್ರಿ, ಇಲ್ಲ ನ್ಯಾಷನಲ್ ಹೈವೇ ರಸ್ತೆ?
ಜಿಲ್ಲಾದಾಗ ಇಲ್ರಿ.
ಹೆಂಗ್ ಅಂತೀರಣ್ಣ ಇದು?
ಹಾಂ ರೀ,
ಏನ್
ಹಾಂ ರೀ,
ಹೆಂಗ್ರಿ ಸರ?
ಸರಿ ಆಗ್ಯದ ಇದು?
ಇಲ್ರಿ, ಇದು ಅನ್ಯಾಯ ಆಗ್ಯದ್ರಿ ನಮ್ಗೆ.
ಅನ್ಯಾಯ ಐತ್ರಿ, ಹೆಂಗೈತ್ರಿ?
ಅನ್ಯಾಯ ಆಗ್ಯದಲ್ರಿ. ಮತ್ತೆ ಯಾಕೆ ಇದು ಸ್ಪಂದಿಸ್ಲಿಲ್ಲ ನಮಗೆ ಶಾಸಕರು?
ಎಲ್ಲ ಸ್ಪಂದಿಸ್ ಅವ್ರ ಕೈಯಾಗ ಎಲ್ಲ ಇದು PDO ಪಂಚಾಯತಿಗಳು ಅಧಿಕಾರಿಗಳು ಮಾಡ್ಯಾರ ಎಲ್ಲ.
ಇಲ್ಲ ಇಲ್ಲ ಅಲ್ಲ, ಒಂದು ಶಾಸಕರ ಗಮನಕ್ಕಿಲ್ಲ ಅದು ಇವಂತ ಕೆಲಸ ಆಗೋದಿಲ್ಲ, ಹೌದಾ?
ಆಗೋದಿಲ್ಲ ರೀ ಅದೆಲ್ಲ.
ಹಾ
ಆದ್ರೆ
ಅಲ್ರಿ, ನಾವೇನದು 40ರಿಂದ 45 ಫೂಟ್ ಆದ್ರೆ ನಿಮ್ಮ ಊರಿಗೆ ಸಫಿಷಿಯಂಟ್ ರಸ್ತೆ ಹೆಂಗತ್ರಿ?
ನೋಡಿ, ಇದೇನ್ ಮೆಟ್ರೋ ಅಲ್ಲ ಏನಲ್ಲ, ಹೌದಾ? ಒಂದು ಹಳ್ಳಿ ಅದು, ಗ್ರಾಮ ಅದು, ಹೌದಾ?
ಏನಲ್ಲ ಅಲ್ಲ, ಹೌದು
ಇಲ್ಲೆಲ್ಲ ಒಂದು ಇದು ಹಳ್ಳಿ ಗ್ರಾಮಸ್ಥರು ಒಂದು ಇದು ಅಭಿಪ್ರಾಯ ತಗೊಂಡು ಎಲ್ಲರೂ ವಿಶ್ವಾಸ ತಗೊಂಡು ಮಾಡಿದ್ರೆ ಆಗ್ತಿತ್ತು ಅನ್ಕೋತೀನಿ ನಾನು, ಹೌದಾ?
ಆಗ್ತಿತ್ತು ಸರ್.
ಅಷ್ಟೊಂದು ಸೀರಿಯಸ್ ಆಗಿ ಇಷ್ಟೆಲ್ಲ ಬಿಡಿಸೋ ಅವಶ್ಯಕತೆ ಇರಲಿಲ್ಲ.
ಮತ್ತು ಎಷ್ಟೆಲ್ಲ ಏನು ಇವ್ರು ವಿರುದ್ಧ ಕಟ್ಕೊಂಡು ಯಾಕೆ ಇದನ್ನು ಮಾಡಿದರು?
ನಮ್ಮ ಬಿಜಾಪುರ ಜಿಲ್ಲಾ ಎಲ್ಲ ಬೆಂಗಳೂರದಾಗ ಇಲ್ರಿ ಸರ್ ಇಷ್ಟ 60 ಫುಟ್ ಮಾಡ್ಲಿಕ್ಕೆ ಅವ್ರಿಗೂ.
ಹಾ, ಅದೇ ಹೇಳ್ತೀನಲ್ಲ,
ಮತ್ತೆ
ಆದ್ರೆ ಅವರು PDO ಮತ್ತು ಇದು ಯಾರು ಅದು ठराव ಪಾಸ್ ಮಾಡಿ ಈ ಥರ ಮಾಡಿದ್ದಾರೆ ಸರ್.
ಅದೇ ಇವೆಲ್ಲ PDO ಆಗ್ಬೇಕು,
ठराव
ಅಧ್ಯಕ್ಷ
ಅಧ್ಯಕ್ಷರಾಗಿರ್ಬೇಕು, ಅದೇ.
ಪಾಸ್ ಎಷ್ಟು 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 ಪಾಸ್ ಮಾಡ್ಯಾರ? ಬರೀ 40.
55 ಮಾಡ್ಯಾರ ರೀ.
ಹಾ,
ಆದ್ರೆ ಹೊಡೆದಿದ್ದು 60 ಫುಟ್ ಹೊಡೆದಾರ ರೀ ಇವರು. ಅಳತೆ ಮಾಡಿ ನೋಡ್ರಿ ಬೇಕಾದ್ರೆ, 60 ಹೊಡೆದಾರ ರೀ.
60 ಹೊಡೆದಾರ. ಮತ್ತೆ ಹಿಂದೇನೋ ಸಭೆ ಆಗಿತ್ತಂತ, ಇದು 40 48 ಅಷ್ಟೇ ಮಾಡ್ರಿ ಅಂತ ಸಭೆ ಆಗಿತ್ತಂತ ಎಲ್ಲರದು ನಿಮ್ದೆಲ್ಲ ಗ್ರಾಮಸ್ಥರು ಹ್ಞೂ ಒಂದು, ಮತ್ತೆ ಆಮೇಲೆ ಹಿಂಗೆ ಮಾಡೋದು ತಪ್ಪಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ನಾವು ಆಗಿತ್ತು ರೀ, ಆಮೇಲೆ ಇದು ಮಾಡ್ಯಾರ.
ಮತ್ತೆ ಅದಕ್ಕೆ ಈಗ ಅವ್ರ
ಆಮೇಲೆ ಮತ್ತೆ ಹೆಚ್ಚಿಗೆ ಮಾಡ್ಯಾರ, ಹೌದಲ್ರಿ?
ಹೌದು ಮಾಡ್ಯಾರ.
ಅಧಿಕಾರಿಗಳ ಮೇಲೆ ಒಂದು ಕಾನೂನು ಕ್ರಮ ಆಗ್ಬೇಕಲ್ಲ.
ಕೈಗೊಳ್ಬೇಕ್ರಿ, ಆಗ್ಬೇಕು ಆಗ್ಬೇಕು.
ಹೌದಲ್ರಿ?
ಸರ್, ಏನು ಟರೋ ಪಾಸ್ ಮಾಡ್ರಿ?
ತಮ್ಮ ಹೆಸರೇನ?
ತೌಸೀಫ್ ರೀ.
ನೋಡ್ರಿ, ತೌಸೀಫ್ರು ಹೇಳ್ತಿದ್ದಾರೆ ಅಧಿಕಾರಿಗಳ ಮೇಲೆ ಒಂದು ಕಾನೂನು ಕ್ರಮ
ಈ ನಿಮ್ಮ ಎಲ್ಲಿ ಬತ್ತು ಮನೆ? ನಿಮ್ಮದು ಮನೆ ಎಲ್ಲಿ ಬತ್ತು?
ಇದೇ ಬಿಲ್ಡಿಂಗ್ ರೀ,
ಜರುಗಿಸ್ಬೇಕು ಅಂತ ಅವರು ಹೇಳ್ತಿದ್ದಾರೆ.
ಇದೇ ಬಿಲ್ಡಿಂಗ್ ಇಲ್ರಿ?
ಹೊಡೆದಾರಿ ಅದನ್ನ ಹೋರಿ.
ನೋಡಿ, ಇವ್ರದ್ದು ಎಲ್ಲ ಇಲ್ಲಿ ಬಿಲ್ಡಿಂಗ್ ಎಲ್ಲ ಹೊಡೆದಿದ್ದಾರೆ. ಇಲ್ಲಿ
ನೋಡಿ,
ಇಲ್ಲಿ ತಾವು ನೋಡ್ತಾರೆ ಅಂಗಡಿಗಳು ಕಾಂಪ್ಲೆಕ್ಸ್ ಇದೆ ಇಲ್ಲಿ.
45 ಫೀಟ್ ಆದರೆ ಸಾಕಾಗಿತ್ತಿತ್ತು. ಆದರೂ ಈ ಥರ ಅನ್ಯಾಯ ಕೆಲಸ ಮಾಡಿ ದೇಶದ್ರೋಹಿಗಳು ಇವರೆಲ್ಲ.
ವಿಶ್ವಾಸನ ಜರುಗಿಸ್ಕೊಂಡು
ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO, ಆಮೇಲೆ PWD ಅವರು ಈ ಥರ ಅಕ್ರಮವಾಗಿ ಈ ಥರ ಅನ್ಯಾಯ ಕೆಲಸ ಮಾಡಿದ್ದಾರೆ. ಕಾನೂನು ಬಾಹಿರವಾಗಿ ಎಲ್ಲ ಬಿಲ್ಡಿಂಗ್ ಕೆಡವಿದ್ದಾರೆ. ಪಾಪ ನಿರ್ಗತಿಕರಾಗಿ ಅವರು ಧರಣಿ ಸತ್ಯಾಗ್ರಹದಲ್ಲಿ ಅಲ್ಲಿ ಕುಳಿತಿದ್ದಾರೆ ಬಸವನ ಬಾಗೇವಾಡಿ ತಹಸೀಲ್ದಾರ್ ಕಚೇರಿಯಲ್ಲಿ. ಕಕ್ಕರ ನಿಮ್ಮ ಹೆಸರು? ಎಲ್ಲಿ ಮನೆ ಎಲ್ಲಿ ನಿಮ್ದು?
ಯಾಕ್ರಿ?
ನಿಮ್ಮ ಮನೆ ಯಾವ್ದು ರೀ?
ಯಾಕ?
ಅಲ್ಲ, ಇದೇನು ಅನ್ಯಾಯ ಮಾಡಿದ್ದ ಇದು 60 ಫುಟ್ ಬರ್ಬರತ್ತೆ ರೀ?
ಬರೋಬ್ಬರಿ ಅದು.
ಹಾಂ, ಹೆಂಗೆ ರೀ?
ಹಾಂ, ಜಾಗ ಹಿಂಬಾದ್ರ ಗಾಡಿ ಹತ್ತರ್ಲಕ್ಕೆ ಅರ್ಥ ಆಕ್ಕದ. ಹತ್ತಿದ್ರ ಅಂದ್ರೆ ಗಾಡಿ ಹತ್ತರ್ಲಕ್ಕೆ ಅನುಕೂಲ ಆಕ್ಕದ.
ಹಾಂ, ಇದು ಒಂದು ನಿಮಿಷ ತಡ ಹೇಳ್ತಾರೆ.
ಗಾಡಿ ಅವ್ರು ರೋಡಿಗೆ ತರ್ಬಲಕ್ಕೆ ಅನುಕೂಲ ಆಕ್ಕದ. ಹಾಂ ಹಾಂ,
ಇದು ಅದ್ರ ಸಲುವಾಗಿ ಮಾಡ್ಯಾರ, ಹೌದಿಲ್ಲ ರೀ? ಏನು ಮಾಡಿದ್ರು ನಾವು ಅವ್ರಿಗೆ ಏನಾದರೂ ಪರಿಹಾರ ಕೊಟ್ಟು ಮಾಡ್ಬೇಕಲ್ಲ. ಏನು ಸರ್ಕಾರ ಇದು
ಯಾರು ಕೊಡ್ಬೇಕು ಪರಿಹಾರ? ಯಾಕೆ ಕೊಡ್ತಾನೆ ಸರ್ಕಾರ ಪರಿಹಾರ? ಎಲ್ಲರಿಗೂ ಕೊಟ್ಕೊತೇ ಬಂದ. ಬಾಗೇವಾಡಿ ತಾಲೂಕ, ಮುದ್ದೇಬಿಹಾಳ ತಾಲೂಕ,
ಇಲ್ಲಿ ಇದ್ರಾಗ ಕೊಟ್ರಿ ಏನ್ರಿ?
ಎಲ್ಲಿ?
ಮಸಬಿನಾಳ, ಇಂಗಳೇಶ್ವರ,
ಮಸಬಿನಾಳ ಅದು ಎಂಟಿ ತೆಗೆದಿರಲ್ಲ.
ಹಾಂ ಹಾಂ, ಯಾರು ಯಾರು ಅಲ್ರಿ?
ಎಷ್ಟು ಪರಿಹಾರ ಕೊಟ್ರಿಪ್ಪ? ಹಾಂ, ಯಾರು ಕೊಟ್ರಿ? ನೀವು ಕೊಟ್ರಿ? ನೀವು ಪರಿಹಾರ ಹೋಗಿದ್ರಿ?
ಈಗ ರಸ್ತೆ, ಈಗೇನು ರಸ್ತೆ ಈಗ ಅತಿಕ್ರಮಣ ಆಗಿದ್ದು ಈಗ ಅನ್ಯಾಯ ಅಂದ್ರೆ ನಿಮ್ಮ ಊರನವ್ರಿಗೆ ಅನ್ಯಾಯ ಆಗಿಲ್ಲ ತಿರ್ನಿದ?
ಅವಾಗ ಮಲ್ಕೊಂಡಿದ್ರನ? ಮಲ್ಕೊಂಡಿದ್ರಿ ನೀವು? ಇಲ್ಲ, ಆಗಿಲ್ಲ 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 ಇದು.
ಹಾಂ, ನಿಮ್ಮ ಊರನವ್ರು ಏನಾಗಿಲ್ಲ ಅಂದ್ರೆ ನಿಮ್ಮ ಒಳಗದಿರಿ ಕಾಣ್ತದೆ, ನಿಮಗೆ ತೊಂದರೆ ಆಗಬಾರತ್ತೇಳಿ ಇವ್ರೊಬ್ರು ತೊಂದರೆ ಅದೇ ಅದೇ ನಿಮಗೆ ಹೆಂಗಂದ್ರೆ ಅದೇ ನಿಮ್ಮ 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 ಊರೊಳಗೆ ಹೆಂಗಂದ್ರೆ, ನಿಮ್ಮ ನಿಮ್ಮ ಊರೊಳಗೆ ಹೆಂಗಪ್ಪ ಅಂದ್ರೆ, ನಿಮ್ಮ ನಿಮ್ಮ ಊರೊಳಗೆ ಅಲ್ಲ, ನಿಮ್ಮ ನಿಮ್ಮ ಊರೊಳಗೆ ನಿಮ್ಮ ನಿಮ್ಮ ಊರೊಳಗೆ ಇದು ಮಾಡಿದ್ರೆ ಏನು?
ಹಾಂ ಹಾಂ, 10 ಫೂಟ್ ನಾನೇ ಕಟ್ಟೀನಿ ಜಾಗ ಇದು. ಕೊಡು ನನ್ಗೆ. ಕೊಡು. ಈ ರೋಡ ಇಂಬಾದ್ರೆ ಚಲೋ ಇಲ್ಲ.
ಏನು ನಿಮ್ಮ ಚಲೋ?
ಇಂಬ ರೋಡ್ ಚಲೋ ಇಲ್ಲ.
ಅದ ರೀ, 45 45 ಫೂಟ್ ಟರಾವ್ ಮಾಡಿದಾರತ್ತ, 60 ಫೂಟ್ ತನಕ ತೆಗಿತಾರಂದ್ರೆ ಮತ್ತೆ ಈಗ ಅನ್ಯಾಯ ಅಲ್ರಿ?
ಎಲ್ಲಿ ಒಂದು ಮನುಷ್ಯ ಹೋಗ್ಲಕ್ ಬರುದಿಲ್ಲ.
ಹೆಂಗತ್ರಿ ಈಗ?
75 ಫೂಟ್ ಮಾಡಿದ್ರು ಮೊದಲನೇದ್ದು.
ಹೆಂಗೆ 75 ಫೂಟ್ ಮಾಡ್ತಾರೆ?
75 ಮಾಡಿದ್ರು ಮೊದಲು. 75ಕ್ಕೆ ಮಾರ್ಕಿಂಗ್ ಮಾಡ್ಯ ನಾವು.
ಹಾಂ.
ಅವಾಗ ಯಾವಾಗ ಮನ್ಕೊಂಡಿದ್ರನ? ಅವಾಗ ಮನ್ಕೊಂಡಿದ್ರಿ?
ಯಾರು ಮನ್ಕೊಂಡಿದಾರೆ ಅಲ್ಲ?
ಇವರು ಮನೆಯವರು.
ಅಲ್ರಿ, ನಿಮ್ಮ ಊರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಯಾರಿಗೆ ಅನ್ಯಾಯ ಮಾಡ್ಲಿ, ಅವ್ರ ಮಾಡ್ಲಿ, ಸರಿ ಬಲ್ಲ ಏನ?
ಮಾಡಬೇಡ್ರಿ ಅನ್ಬೇಕು. ಯಾರು ರೊಕ್ಕ ಕೊಡ್ತಾರೆ? ಗಂಡಿ ಮೇಲೆ ರೊಕ್ಕ ಎಣಿಸಿ ಯಾವ್ರ ಪಾರ ಮನೆಗಳು ಪಾರ ಬಿದ್ದಾವ. ನಾನೇ
ನೋಡಿ ಸರ್, ಇಲ್ಲಿ ಊರಲ್ಲಿ ಹೆಂಗಿರ್ತದ ಅಂದ್ರೆ, ಯಾರಿಗಾರ ಹಿಂಗೆ ಅನ್ಯಾಯ ಹಾಕಿದ್ರೆ ಒಬ್ರಿಗೆ ಸಂತೋಷ ಹಾಕಿರ್ತದ, ಭಾರಿ ಸಂತೋಷ ಹಾಕಿರ್ತದ ಒಬ್ಬೊಬ್ರಿಗೆ. ಅದೇ ಊರುಗಳು ಯಾಕೆ ಕೆಡ್ತಾವ ಅಂದ್ರೆ ಇದರ ಸಲಾಗಿ. ಈ ಥರ ನೋಡಿ ಸರ್, ಇಷ್ಟೆಲ್ಲ ಅನ್ಯಾಯ ಕೆಲಸ ಮಾಡಿದ್ದಾರೆ. 45 ಫೀಟ್ ಟರಾವ್ ಮಾಡಿದ್ದನ್ನು 60 ಫೀಟ್ ಈ ಟೈಪ್ ಕಟ್ ಮಾಡಿದ್ದಾರಂತ.
ಧನ್ಯವಾದಗಳು. ಈ ಒಂದು ಪ್ಲಾಟ್ ಏನು ಬೇಡ ನಮಗೆ.
ನಿಮ್ದು ಯಾವ್ದು ರೀ? ನಿಮ್ದು ಯಾವುದು? ಇದೇನ್ರಿ ಇದು? ನಿಮ್ದೇ ಕೇಳಿದೇನ್ರಿ ಅದು? ಹಾಂ ಹಾಂ ಅದು ಇದು ಒಂದನ್ರಿ? ಹಾಂ, ಇದು ಎಷ್ಟು ಫೀಟ್ ನಿಮಗೆ ಹೇಳಿದ್ರಿ ಅವರು? ಎಷ್ಟು ಫೀಟ್ ಆಗಲ್ಲ ಅಂತ ಹೇಳಿದ್ರು?
ಅವರು ಮೊದಲ 55 ಫೂಟ್ ಅಂದಿದ್ದಾರೆ.
ಹಾಂ.
ಅಶೋಕ್ ಗೌಡ್ರ ಏನು ಅದಾರಲ್ಲ, ಅಷ್ಟು ಮಾಡಬೇಡ್ರಿ, ಬಡ್ರು ಸಾಯ್ತಾರ, 48 ಫೂಟ್ ಮಾಡ್ರಿ, ಮುಂದಕ್ಕೆ ಆ ಕಡೆ ಸರದ್ ತಗೋರಿ ಅಂದ್ರಿ. ಅವ್ರ ಮಾತಿಗೆ ಯಾರೂ ಒಪ್ಕೊಳ್ಳಿಲ್ರಿ. ಇಂಜಿನಿಯರ್ಗಳು, PW ಅವರು. ಬರ ಬರ ದಮಾಸಿ ದಿನ ದಡ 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 ಬಂದು ಇಡೀ ಊರು ಮಂದಿ ನಿಂತಕ್ಕೆ ನಮಗೆಲ್ಲ ಕೆಡೋಲಕ್ಕೆ ಹಚ್ಬಿಟ್ರಿ.
ಹಾಂ.
ಆ ಕಣ್ಣೀರ.
ಊರನವ್ರು ಎಲ್ಲಾರು ಕೂಡಿ ಒಟ್ಟು ಅನ್ಯಾಯ ಮಾಡ್ಯಾರ.
ಅನ್ಯಾಯ ಮಾಡ್ಯಾರ, ಪಂಚಾಯತಿ ಅವರು ಎಲ್ಲಾರು ಕೂಡಿ ಅನ್ಯಾಯ ಮಾಡ್ಯಾರ ನಮ್ಗೆ.
ಒಟ್ಟು ಬಡವ್ರು, ಒಟ್ಟು ಬಡವರು ಬಡವರು ಸುಧಾರಿಸಬಾರ್ದು.
ಮಾಡ್ಕೊಂತಿರ್ಬ್ಯಾಡ್ರಿ, ಸುಧಾರ್ಸ್ಕೋಬ್ಯಾಡ್ರಿ, ಬೈಲಿಗೆ ಬೀಳ್ಬಾರ್ದ್ರಿ. ಮತ್ತು ಈ ಪರಿಸ್ಥಿತಿ ಮಾಡಿ ಇಟ್ಟಾರ ನೋಡ್ರಿ, ಯಾರು ಹೆಣ್ ಕಳ್ಬೇಕು? ನಾವು ಕೂತೀವಿ ಅಳ್ಕೋತ.
ಅದೇ ಈಗ ಅವ ಅದೇ ಒದರ್ಲತ್ತ ನೋಡ್ರಿ ಈಗ ಅಲ್ಲಿ ಅವ. ಅಂದ್ರೆ ತಮಗೆ ಸಮಾಧಾನ ಆಗ್ಯದ್ರಿ ಇದೆಲ್ಲ ಮಾಡೋದ್ರಿಂದ?
ಹಾಂ, ಅದೇ ರೀ ಇದು ಒಂದ್.
ಅದೇ ನಾವು ಈಗ ಜಿಲ್ಲಾಧಿಕಾರಿಗೆ ಇದನ್ನೆಲ್ಲ ಸಂಬಂಧ ಮುಖ್ಯಮಂತ್ರಿಗೆಲ್ಲ ಮಾಹಿತಿ ಕೊಡ್ತೀರಿ ಇದನ್ನ. ಹಾಂ.
ಸುಮ್ಮ ಬಿದ್ದ ಮನೆಯವ್ರ ಎತ್ತಿ ನಮ್ಗೇನು ಪ್ಲಾಟ ರೊಕ್ಕ ರೂಪಾಯಿ ಬೇಡಿಲ್ರಿ. ಸುಮ್ಮ ಬಿದ್ದರ ಇಟ್ಟು ಎತ್ತಿ ಹಿಡಿದ್ರೆ ನಮ್ಗೆ ಇರ್ಲಾಕ್ ಬ್ಯಾಡ್ರಿ.
ನೋಡಿ, ಅಲ್ಲಿ ಧರ್ನ್ಯಾ ನೀವು ಕೂತಿರೇನ ಅಲ್ಲಿ?
ನಾವು ಕೂತೀವ್ರಿ, ಇವತ್ತು ಬಂದೇನ್ರಿ ನಾ ಅಲ್ಲೇ.
ಬಂದಿರೇನ್ರಿ?
ಕೂತೀವ್ರಿ. 20 ತಿಂಗಳಾಗ್ಲಾಕ್ ಬತ್ರಿ.
ಹಾಂ ಹಾಂ ನಾವು ಅಲ್ಲಿ ಹೋಗಿದ್ವಿ ನಾವು ಈಗ ಅಲ್ಲಿ.
ಹೌದು, ಹೇಳಿದ್ರೆ ನಮ್ಮ
ಆಯ್ತು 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 ಆಯ್ತು, ಬರ್ತೀವಿ ತೋರಿ. ಹಾಂ.
ಮತ್ತೆ ಈಗ ಏನಂತ ಶಾಸಕರೇ ನೀವು ಕೇಳಿದಾಗ?
ಏನಂತಾರೆ, ಯಾವಾಗ ಬಂದ್ರು ಅಲ್ಲಿ
ಭೇಟಿ ಆಗಿರಿ ನೀವು ಎಲ್ಲರೂ ಹೋಗಿ ಭೇಟಿ ಆಗಿರಿ?
ಹಾಂ, ಭೇಟಿ ಆಗಿದ್ರೆ 55 ಕೋಟ ಮಾಡ್ತೀನಿ ಅಂತ ಅಂದಿದ್ರಿ ಅವ್ರು.
ಹಾಂ, ಮತ್ತೆ ಈಗ ಏನಂತಾರೆ? ಎಲ್ಲ ಬಿಡಿಸಿದ ಮೇಲೆ ಏನಂತಾರೆ ಈಗ?
ಏನು ಮಾತು ಅದ್ರ ಬಗ್ಗೆ ಏನು ಇಲ್ಲ. ಅಲ್ಲೇ ಒಂದ್ಸಲ ಬಂದಿದ್ರೆ ಅಲ್ಲೇ ಜಾಗ ಕೊಡ್ತೀನಿ, ಅಲ್ಲೇ ಕಟ್ಕೊ.
ಮತ್ತೆ ಈಗ ಜಾಗ ಕೊಡ್ತಾರ, ಮತ್ತೆ ಅಲ್ಲಿ ತನಕ ಎಲ್ಲಿ ಇರ್ಬೇಕು ನೀವೆಲ್ಲ?
ಅಲ್ಲಿ ಬಾಗೇಡಾಗ ಇದೇವಲ್ರಿ ಧರಣಿ.
ಅದೇ ಇದು ಧರಣಿ, ಅದನ್ನ ಮನೆ, ಅದೇ ಮನೆ ಈಗ ನೋಡ್ರಿ ಹೇಳ್ತಿದ್ದಾರೆ. ಧರಣಿ ನಡುವೆ ಇದು ನಡುವೆ ಜಾಗನೇ ಅವ್ರ ಮನೆ ಅಂತ ಹೇಳ್ತಿದ್ದಾರೆ ಇವಾಗ. ಯಾಕಂದ್ರೆ ಇವಾಗ 3 ದಿನ ಆಯ್ತು, ಅಹೋರಾತ್ರಿ ಧರಣಿ ನಡೆದಿದೆ ಅಲ್ಲಿ. ಬೆಳಿಗ್ಗೆನೂ ಅಲ್ಲೇ, ರಾತ್ರಿನೂ ಅಲ್ಲೇ. ಈಗ ನಮ್ದು ಮನೆ ಅದೇ ಆಗ್ಬಿಟ್ಟಿದ್ರಿ ಅಂತ ಹೇಳಕತ್ತಾರೆ ಇಲ್ಲಿ ಇದು ಸಂಸತ್ತರು.
ಅಲ್ಲ, ಈಗ ಅಲ್ಲಿ ಅವರು ಬೇರೆ ಅಪೋಸ್ ಮಾತಾಡ್ತಾ ಇದ್ದಲ್ಲ, ನಮ್ಮ ಮನೆ ಅಲ್ಲೇ ಐತಿ ಕರೆ, ಇದು ಮಾಡಿದ ಸಲ ಅಂತ ಹೇಳ್ತಾರಲ್ಲ ಅಲ್ಲಿ ಅವ್ರ ಮುತ್ತೆ ಅವ ಅಲ್ಲಿ ಅವ್ರ ಮನೆ. ಹಾಂ,
ಅವನ ಮನೆ ಒಳಗೈತ್ರಿ.
ಅವ್ನ ಮನೆ ಒಳಗೈತಿ, ಅದಕ್ಕೆ ಇದು ಮಾಡಿದ ಸಲುವ ಐತಿ ಅಂದ್ರೆ ನನಗ
ನಮ್ ಕಂಪ್ಯೂಟರ್ ಉತ್ತಾರ ಅದಾವ, ಎಲ್ಲ ಅದಾವ್ರಿ. ಕಂಪ್ಯೂಟರ್ ಉತ್ತಾರ ಮಾಡಿ ಪಂಚಾಯತಿ ಅವ್ರು ನಮ್ಗೆ ಯಾಕೆ ಕೊಟ್ಟಾರ? 5-5 ಸಾವಿರ ರೂಪಾಯಿ.
ಅದೇ ಅವ್ರ ಮನೆ ಒಳಗೈತಿ, ನಮಗೆ ಆರಾಮ್ ಬೇಕಾ, ಉಳ್ದಾರ ಸಾವಿರ ಎಕರೆ ನಮಗೆ ಚಲೋ ಆದ್ರೆ ಸಾವ್ಕಾರ.
ಒಳಗಿದ್ದವ್ರು ಇವ್ರು ಒಳಗಿದ್ದವ್ರು ಹೋಗಲ್ಲ, ಒಳಗಿದ್ದವ್ರು ಚಲೋ ಆಗ್ಲತ್ತಾರ್ರಿ.
ಹೊರಗಿದ್ದು ಮತ್ತೆ ಒಳಗ ಆತಾವ್, ರೋಡಿಗೆ ಆತಾವಲ್ಲ.
ಆಯ್ತು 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 ಆಯ್ತು.
ಇವ್ರು ಇದ್ದವ್ರು ಹೋಗೋಲ್ಲ ಯಾಕ ಅಂತೇಳಿ ವಸ್ತುವಾರಿ ಕೊಟ್ಟಾರ.
ಆಯ್ತು ಆಯ್ತು ಆಯ್ತು.
ನಾವು ಬೈಲಿಗೆ ಅದೀವಿ, ನಮ್ಗೆ ಹಿಂಗ ಮಾಡ್ತಾರ.
ಅವ್ ತೋಸಿ ಬಾಯ್. ನೋಡ್ರಿ ಸರ್, ಪೂರಾ ಬಿದ್ದಿತ್ತಂತ.
ಇಲ್ಲಿ ತನ ಇದ್ದಿದ್ದು ಕಟ್ಕೊಂಡಾರ ಮತ್ತೆ ಕರೆ.
ಪಾಪ ಬಡ್ರು 2-2 ಲಕ್ಷ, 3-3 ಲಕ್ಷ ಇದೇ ಜಾಗ ಐತೆ ಅಂತೇಳಿ ಅವ್ರು ಸಾಲ ಹಾಕೊಂಡಿರ್ತಾರೆ ಮನೆ ಕಟ್ಟಿಸ್ಬೇಕಂತೇಳಿ.
ಈ ಥರ ಸಂಪೂರ್ಣ ಕುದುರೆ ಸಾಲೋಡೊಳಗೆ ಬಡವ್ರ ಮನೆಗಳು ಅದಾವ ಅಂತೇಳಿ ಮನುಷ್ಯ ಬಂದಂಗೆ ಮಾಡಿ ಅವ್ರ ಜೀವನಾನ ಹಾಳು ಮಾಡಿಬಿಟ್ಟಿದ್ದಾರೆ.
ಮಾಡಿಬಿಡೋದು ಸ್ಕ್ಯಾಚು ಸ್ಕ್ಯಾಚ್ ಮಾಡಿಸ್ಬಿಡ್ಬೇಕಲ್ಲ ಗಡಗಡ. ಆರ್ಡರ್ ಕೊಟ್ಟು ಬರ್ಬೇಕಲ್ಲ. ಅದೇ ಎಲ್ಲ ಸಜ್ಜು ಮಾಡಿ ಕಿತ್ತಿ ಬಿಡ್ಬೇಕು. ಎಲ್ಲ ಕಿತ್ತಿ ಅಂತ ಆಯ್ತು. ಅದು ಕಿತ್ತ ಹೊತ್ನ್ಯಾಗ ನಾವು ಸರ್ಕಾರ ಹೇಳ್ಯಾರ ನಮ್ಮ ಶಾಸಕರು ಕೊಟ್ಟ ಮಾಡ್ತೀನಪ್ಪ, ನಾನು ನೋಡ್ತೀನಿ.
ಪರಿಹಾರ ಕಲ್ಪಿಸ್ಕೊಡ್ಬೇಕಾಗುತ್ತೆ, ಹೌದಾ?
ಪ್ರತಿಯೊಂದು ಯಾವ ಮನೆ ಹೋಗಿರ್ತಾವ ಅಂಥವ್ರಿಗೆ ಜಾಗ ಕೊಟ್ಟು ಮನೆ ಕಟ್ಟಿಸಿ ಕೊಟ್ಟು ಅಲ್ಲಿ ರೋಡ್ ಮಾಡಿಸ್ತೀನಿ, ನೀರಾವರಿ.
ಅವ್ರು ಬಿಟ್ಟಾರ.
ಹಿಂಗ ಬರ್ಲ ಊರಾಗ, ಇಲ್ಲಿ ಊರಾಗ ರಸ್ತೆ ಐತ್ಲ.
ಕೆಲವು ಜನ ಹೇಳ್ತಿದ್ದಾರೆ ಶಾಸಕರು ಎಡವಿದ್ದಾರೆ ಕೆಲವೊಂದು ಇದರಲ್ಲಿ ಅಂತೇಳಿ, ಕೆಲವೊಬ್ರು ಇಲ್ಲ ಆಗಿದ್ದು ಕರೆಕ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಪರ ವಿರೋಧ ಎರಡೂ ಇದೆ, ಅನ್ಯಾಯ ಅಂತೂ ಆಗಿದ್ದಂತೂ ಇದೆ. ಇದು ಮುಂದೆ ಎಲ್ಲಿವರೆಗೂ ಇದೆ ಮತ್ತೆ?
ಬಿದ್ದಾವ್ರಿ ಮನೆಗಳು ಇವು.
ಎಲ್ಲ ಕೆಡವ್ಯಾರನ್ರಿ?
ಹಾಂ.
ಇಲ್ಲಿ ತಾನೇ ಇದ್ವನ್ರಿ?
ಇಲ್ಲಿ.
ಇವೆಲ್ಲ ಕೆಡವಿದ್ದ ಮನೆಗಳು ಇವು.
ಇಲ್ಲಿ ತಾನಿದ್ವಲ್ರಿ. ಹ್ಞೂ ಹ್ಞೂ ಮತ್ತು ಇಟ್ಟೆಲ್ಲ ರಗಡ್ ಜಾಗ ಇತ್ತು ಇದನ್ನು. ಹಾಂ.
ಇಲ್ಲಿಗೆ ನಮ್ಮ ಸಮಾಜ ಮುಗಿತು, ಇಲ್ಲಿಂತ್ರ ಮಾದಿಗ ಸಮಾಜ ಸ್ಟಾರ್ಟ್ ರೀ. ಇದು ನಮ್ಮ SC ದಲಿತ ಅಂದ್ರೆ ಹರಿಜನ ಕೇರಿ ಸಮಾಪ್ತಿ ರೀ. ಇಲ್ಲಿ ಮಾದಿಗ ಸಮಾಜ ಸ್ಟಾರ್ಟ್ ರೀ.
ಈ ಕಡೆ.
ಇಲ್ಲಿಂದ ನೋಡಿ ಮಾದಿಗ ಸಮಾಜ ಒಂದು ಸ್ಟಾರ್ಟ್ ಆಗುತ್ತೆ ಅಂತ ಮನೆಗಳು. ಯಾರೇ ಇರಲಿ, ಯಾರೇ ಇದ್ರು
ಶೋಷಿತರಾದ
ಶೋಷಿತರಾದಂಥ ಮನೆಗಳಿದಾವೆ ಇಲ್ಲಿ. ಶೋಷಿತರ
ಅಲ್ರಿ, ಅಷ್ಟು ಜಾಗ ಐತ್ಲ, ಅಲ್ಲಿ ಹಿಡ್ಕೊಂಡು ನೋಡ್ರಿ, ಅಲ್ಲಿ ಹಿಡ್ಕೊಂಡು ಜಾಗ ಈ ಕಡೆ ತೆಗಿಯೋ ಅವಶ್ಯಕತೆ ಏನಿತ್ತ? ಅಲ್ಲ, ಇಲ್ಲಿ ನೋಡ್ರಿ, ಅಲ್ಲಿ ಅಷ್ಟು ಜಾಗ ಐತ್ಲ.
ಪೈಖಾನೆ ಇತ್ತಿಲ್ಲ, ಶೌಚಾಲಯ ಐತ್ರಿ.
ಹಾಂ, ನೋಡಿ ಸರ್.
ಶೌಚಾಲಯಗಳು ಇತ್ತಂತೆ.
ಸರ್, ಇಲ್ಲಿಂದ 60 ಫೀಟ್ ಇಲ್ಲಿ ಮುಗಿದಿತ್ತು. ಈ ಕಾಂಕ್ರೀಟ್ ರೋಡಿಗೆ 60 ಫೀಟ್ ಹಾಕಿತ್ತು.
ಮತ್ತು ಮಾಡ್ಬೋದಾಗಿತ್ತು, ಈಗ ಬಿಟ್ಟು ಸಾಕಷ್ಟು ಜಾಗ ಇತ್ತು ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಶೌಚಾಲಯ ಇತ್ತಂತೆ, ಶೌಚಾಲಯ ಬಿಡಿಸಿದಾರಂತೆ ಇಲ್ಲಿ, ಮಹಿಳೆಯರ ಶೌಚಾಲಯ ಅದು ಕೂಡ ಬಿಡಿಸಿದ್ದಾರೆ. ಅನ್ಯಾಯ ಅಂತೂ ಆಗಿದೆ, ಎಡವಿದ್ದಾರೆ ಅಂತ ಶಾಸಕರು ಅಂತ ಜನನು ಹೇಳ್ತಿದ್ದಾರೆ. ಅದೇ ಇದೆ ಶೌಚಾಲಯ.
ಇದು ಸಂಪೂರ್ಣ ಭಾಳ ಬಡ್ರಿ ಇವರು, ಅವ್ರ ಮನೆ ಹೋಗ್ಬಿಟ್ಟ ಸರ್ ಇದು.
ನೋಡ್ರಿ ಅಲ್ರಿ.
ನೋಡಿ, ಇದು ಸಂಪೂರ್ಣ ಮನೆ ಹೋಗಿದೆ ಇವ್ರದ್ದು, ಬಡವರು ಇದಾರಂತೆ ಪಾಪ. ಇದು ತಾವು ನೋಡ್ತಾ ಇರ್ಬೋದು ನೋಡಿ.
ನೋಡು, ಏನು ಮಾಡ್ತೀರಿ?
ಜಾಗ ಈ ಕಡೆ ರಗಡ್ ಬೇಕಂಗ.
ನಾವು ಇಲ್ಲಿ ತಾನಿತ್ಲ ಬೇಕಾದಂಗ ಇದು ಪತ್ರ ಶೆಡ್ ಇತ್ಲ, ಇದು ಎಲ್ಲ ಪತ್ರ ಶೆಡ್.
ಶಾಂತನ ಮನಿ ಅಲ್ಲ ಇದು.
ಏನು ನಿಮ್ಗೇನ್ರಿ ಪರಿಹಾರ ಕೊಟ್ರನ್ರಿ ಇಷ್ಟು ಮನೆ ಕೊಡದವ್ರ?
ಎಲ್ಲ ತೋಲಿ ಕೊಟ್ರನ್ರಿ ಪರಿಹಾರ.
ಹಾಂ.
ಎಲ್ಲ ತೋಲಿ ಕೊಟ್ರ ಪರಿಹಾರ ಕೆಡದಲ್ಲಿ.
ಅಲ್ಲ, ನಿಮಗೆ ಕೇಳತ್ತೀವಿ.
ಸರಿ ಸರಿ, ಲಿಂಗೇಶ್ವರ, ಮಸೀದಾಳ ಎಲ್ಲ ತೋಲಿ ಕೆಡೋರ್.
ಅದನ್ನ ಕೇಳಬೇಡ್ರಿ, ನಿಮ್ಮೂರು ನಿಮಗೇನ್ರಿ?
ಕೊಡ್ಲಿಕ್ಕೆ ಬೇಕಾಗಿಲ್ಲ ಅವರು.
ಹಾಂ.
ನಾವು ಕೊಡೋದು ಬೇಕಾಗಿಲ್ಲ, ಕೊಡೋದು ಪರಿಹಾರ ಕೊಡೋದು ಬೇಕಾಗಿಲ್ಲ.
ಕೊಡಬೇಕಾಗಿಲ್ಲ.
ಬೇಕಾಗಿಲ್ಲ.
ಹಾಂ, ಶಾಸಕರು ಬೇಕು ನಿಮ್ಗೆ.
ಶಾಸಕರು ಬೇಕು.
ಆಯ್ತು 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 ಆಯ್ತು. ಶಾಸಕರು ಕೊಡ್ತಾರ, ಅದನ್ನ ನಿಮಗೇನು ಕೆಲಸ ಐತಿ ಬಿಡ್ರಿ. ಹ್ಞೂ, ಆಯ್ತು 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 ಆಯ್ತು.
ಇಲ್ಲಿ ತಾವು ನೋಡ್ತಾ ಇರ್ಬೋದು ನೋಡಿ, ಇಲ್ಲೆಲ್ಲ ಮನೆಗಳು ಯಾವ ಥರ ಬಿಟ್ಟಿದ್ದಾರೆ.
ಶಾಸಕರು ಕೊಟ್ಟಾಗ ಇಸ್ಕೊಡ್ರಿ.
ಅಲ್ಲ, ಇಷ್ಟು ಇಲ್ಲಿ ಜಾಗ ಇದೆಲ್ಲ ನೋಡ್ರಿ, ಇಷ್ಟು ಇಷ್ಟು ಜಾಗ ಇದೆ, ಇದನ್ನ ಬಿಟ್ಟ ಈ ಕಡೆ ಕೆಡುವ ಅವಶ್ಯಕತೆ ಐತಿ ತಾನೆ? ಹಾಂ, ದೊಡ್ಡ ಮನೆಯವ್ರ, ಓ ದೊಡ್ಡ ಮನೆಯವ್ರ, ಈಗ ಇಷ್ಟು ಜಾಗ ಇದೆ.
ಮನೆ ಬಿದ್ದದ.
ಅಲ್ಲ, ಇವ್ರು ಅವ್ರದಾರ ಸ್ಟೂಡೆಂಟ್
ಮೂರು ಹೋಗ್ಯಾವ್ರಿ.
ಅಲ್ಲ, ಅವ್ರು ಏನು ಬ್ಯಾಡತ್ತಾರಲ್ಲ ನಿಮಗೆ ಪರಿಹಾರ ಯಾರು ಕೇಳ್ಯಾರ ಅಂತ ಹೇಳ್ತಾರಲ್ಲ ಅವ್ರು, ಪರಿಹಾರ ಬ್ಯಾಡ.
ಇಲ್ಲಿ ನಾವು ಕೆಲವರು ಕೇಳಿದ್ವಿ ಪರಿಹಾರದ ಅವಶ್ಯಕತೆ.
ಅವ್ರು ಪರಿಹಾರ ಬ್ಯಾಡ್ರಿ, ನಮಗೆ ಶಾಸಕರು ಬೇಕು, ನಮಗೆ ಪರಿಹಾರ ಬೇಡ, ನಮಗೆ ಎಟ್ ಬೇಕಾಟ್ ನಮ್ಗೆ ಹಾಳು ಮಾಡ್ಬರಾಕ ಅವರು, ನಾವು ಜೋಪಡಿ ಕಟ್ಕೊಂಡಿರ್ತೀವಿ ಕರೆ, ಆದ್ರೆ ಶಾಸಕರು ನಾವು ಏನೂ ಅನ್ಯಾಯ ಮಾಡಲ್ಲ ಅಂತ ಹೇಳ್ತಾರೆ.
ಅಲ್ಲಿ ಅಲ್ಲಿ
ಅದೇ ಪರಿಹಾರ ಏನು ಬೇಡ ನಮಗೆ, ನಮಗೆ ಶಾಸಕರು ಬೇಕು. ಮತ್ತು ಇರ್ಲಾರ್ದವ್ರು ನಾವು ಅನ್ಯಾಯ ಆಗ್ಯದ ನಾವು ಬಂದೀವಿ, ಇವ್ರು ಏನ್ರಿ ನಿಮಗೆ ಪರಿಹಾರ ಕೊಟ್ಟು ಮಾಡಬೇಕಲ್ಲ ಅಂತೇಳಿ ನಾವು ಹೇಳ್ತೀವಿ, ನಮಗೆ ಪರಿಹಾರ ಬೇಡ ಅಂತ ಹೇಳ್ತಾರೆ.
ಮತ್ತೆ ನಿಮ್ಮ ಅಲ್ಲ
ವಿದ್ಯಾವಂತ ಬುದ್ಧಿವಂತರಿದು ಹೆಂಗೆ ಮಾಡೋರು?
ಶಾಸಕರು ಹಿಂಗ್ ಮಾಡೋದು ಮತ್ತೆ ಮುಂದೆ ಹೆಂಗ್ ನಿಮ್ದು?
ಮತ್ತೆ ಪರಿಹಾರ ಬೇಕಲ್ಲ.
ಈಗ ನಿಮ್ಗೆ ಅನ್ಯಾಯ ಆಗೈತಿಲ್ಲ ರೀ? ಅನ್ಯಾಯ ಆಗೈತಿಲ್ಲ ನಿಮಗೆ?
ಹ್ಞೂ ರೀ.
ಹಾಂ.
ನಮ್ಗೆ ನಮ್ಮ ಹಿರಿಯ ಹೋಗ್ಯಾನ್ರಿ, ನನ್ನ ಮಕ್ಳು ದೇಶ ಗೊತ್ತಿಲ್ಲ ದುಡ್ಕೋದಿಲ್ಲ ಹೋಗ್ಯಾವ್ರಿ. ನಾ ಕೊಟ್ರಿ ಪಾಸ್ಪೋರ್ಟ್ ಮನೆ ಕೂತ ನೋಡ್ರಿ ಅಪ್ಪ, ಏನು ಮಾಡ್ತಾನ್ರಿ? ಈ ಹೊಸ ಕಾಲೇಜ ನೋಡ್ರಿ ಅಪ್ಪ, ಮೂರು ಕಾಲೇಜ.
ಹೌದು.
ಅವ್ರೇನ್ ಇರ್ಬೇಕ್ರಿ, ಜಾಗರೇ ಕೊಡ್ಬೇಕು, ಇಲ್ಲ ಅಂದ್ರೆ ಎಲ್ಲಾರ ಇರ್ರಿ ಅಂತಾರೆ ಹೇಳ್ಬೇಕಿಲ್ರಿ. ಬಂದ್ ಕೇಸಿಂಗ್ ಕೆಡಿ ಬಿಟ್ಟಾರಿ ಈಗ ನೋಡ್ರಿ.
ಏನು ಹೇಳಿಲ್ಲ, ಕೆಡೋ ಬಿಟ್ಟಾರ ಬರೀ.
ಹಾ ರೀ.
ಬಡವ್ರು ಇರ್ತಾವ್ರಿ, ಒಂದು 10 ರೂಪಾಯಿ ಖರ್ಚು ಮಾಡೋಕ್ಕೆ ಏನೂ ಇರಂಗಿಲ್ಲ.
ಬೆಟ್ಟಾಗಿರಿ, ಬೆಟ್ಟಾಗಿರಿ ಏನು ಹೇಳ್ಯಾರ? ಏನು ಬರೀ ಆಶ್ವಾಸನೆ ಕೊಟ್ಟಾರ.
ಜಾಗ ಕೊಡ್ತೀನಿ ಅಂತ.
ಜಾಗ ಕೊಡ್ತೀನಿ ಅಂತಂದಾರಂತೆ.
ಅಲ್ರಿ, ಇಷ್ಟು ಜಾಗ ಐತ್ಲ, ಇಷ್ಟು ಜಾಗ ಐತ್ಲ ಬೇಕಾದಂಗೆ.
ಮತ್ತ ನೀವು ಸರ್ಕಾರಕ್ಕೆ ಪರಿಹಾರ ಮತ್ತೆ ಮನಿ ಕಟ್ಸೋದು ಕೇಳ್ಬೇಕಲ್ರಿ ಅಮ್ಮ.
ಯಾರು ಕೇಳೋದಪ್ಪ? ರಾಜುಗಳು ಬಂದಿಲ್ರಿ.
ಅಲ್ಲಿ ಕೂತಾರ ಧರ್ನಿಗೆ, ನಾವು ಅಲ್ಲಿಂದ ಬಂದೀವ್ರಿ, ಧರ್ನಿಗೆ ಇದ್ದೀವಿ ನಾವು ಅಲ್ಲಿ. ಹೌದಾ?
ಬೇರೆ ಬಾಗಿಲು ಹೋಗ್ಲತ್ತಾರ ಅಪ್ಪ,
ಹೌದು, ಇವತ್ತು 25 ದಿನ ಆಯ್ತ್ರಮ್ಮ, ನಾವು ಅಲ್ಲಿ ಹೋಗೇ ಬಂದೀವ್ರಿ ಇನ್ನೇ ಈಗ.
ಬೇರೆ ಪಾಸಿ ವರ್ಷ ಕೂತು
ನಿಮ್ಮವ್ರು ಧರಣಿ ಕೂತಾರಲ್ರಿ ಅಲ್ಲಿ?
ಇರ್ಲಿ ಇರ್ಲಿ ಇರ್ಲಿ, ಮಾಡೋಣ, ಏನು ವ್ಯವಸ್ಥೆ ಮಾಡೋಣ.
ಬರ್ರಿ ಬರ್ರಿ
ಹಾಂ, ನೋಡಿ ಪಾಪ ಅಮ್ಮ ಅಮ್ಮ ಕಣ್ಣೀರು ಹಾಕ್ತಿದಾರೆ ನೋಡಿ.
ಬರ್ರಿ ಸರ. ನೋಡ್ರಿ,
ಇಲ್ಲಿ ಮನೆ ನೋಡ್ರಿ,
ಈ ಥರ ಅನ್ಯಾಯ ಮಾಡಿದ್ದಾರೆ.
ಮನೆ ಹಿಂಗೆ
ಎಷ್ಟು ಗೋಲಿ ಇದ್ದು ರೀ?
4 ಕೋಳಿ ಇದ್ದು 3 ಬಿಳ್ಸ್ಯಾರ ನೋಡ್ರಿ. 4 ಕೋಳಿಯಲ್ಲಿ 3 ಬಿಳ್ಸ್ಯಾರ ಅಂತ. ಇರ್ಬೇಕೆಲ್ಲ ಅವರು, ಬದುಕ್ಬೇಕೆಲ್ಲಿ?
ಅಲ್ಲ, ಇಷ್ಟು ಜಾಗ ಐತ್ರಿ ಅಲ್ಲಿ ನೋಡ್ರಿ, ಅಷ್ಟು ಜಾಗ ಐತೆ ಆ ಕಡೆ ಎಲ್ಲ ಸಾಕಷ್ಟು. ದೊಡ್ಡ ಮನೆಯವ್ರ.
ಏನು ಮಾಡಕ್ರಿ ಅವ್ರಿಗೆ?
ಹಾಂ,
ಈಗ ಪರಿ ಮಾಡಿ ಹೋದಾರ ಗರೀಬ್ರಿಗೆ.
ಅದೇ ಗರೀಬ್ ಮಂದಿಗೆ ಸರ, ಈ ಕಡೆ ಇಷ್ಟು ಸಾಕಷ್ಟು ಜಾಗ ಇದ್ರೂ ಗರೀಬ್ ಮಂದಿಗೆ ಹಾಳು ಮಾಡೋಣ ಅಂತೇಳಿ ವಿಚಾರ ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ ಸಾಕಷ್ಟು ಜಾಗ ಇದೆ, ಇಲ್ಲಿ ತಾವು ನೋಡ್ತಾ ಇರ್ಬೋದು.
ಹಾಂ, ಬರೀ ಮತ ಹಾಕೊಳ್ಳೋದಷ್ಟೇ ಅವ್ರಿಗೆ.
ರೈಟ್ ಸೈಡ್ ಯಾವ ಮನೆಗಳು ಇಲ್ಲ. ಇಲ್ಲಿ ಅಗಲೀಕರಣ ಮಾಡ್ಕೋಬೋದಾಗಿತ್ತು ಇಲ್ಲಿ ನೋಡಿ.
ಇಲ್ಲಿ ಯಾವ ಸರ್ಕಲ್ ಇತ್ತೇನ್ರಿ? ಒಂದು ಇದು ಬೆಳ್ಸ್ಯಾರ ನೋಡ್
ಏನೂ ಇಲ್ಲ ನೋಡ್ರಿ ಅಲ್ಲಿ.
ಸರ.
ಇದು ಕಾಣ್ತಾ ಇದೆ ನೋಡಿ, ಇಲ್ಲೆಲ್ಲ ಬಿದ್ದಿದೆ ಪೂರ್ತಿ ಮನೆ ರೋಡಿಗೆ ಕಾಣ್ತಾ ಇದೆ,
ಓ ಸಾಹೇಬ್ರ, ಇಲ್ಲಿ ಯಾವ್ದೋ ಒಂದ್ ಸರ್ಕಲ್ ಪರ್ಕಲ್ ಅಲ್ಪುರ್ಕ ಇದು ಮಾಡ್ಬಿಡ್ತಾರೆ.
ಹಾಂ
ಮನೆನೇ ರೋಡಿಗೆ ಕಾಣ್ತಾ ಇದೆ.
ಸಂಗೊಳ್ಳಿ ರಾಯಣ್ಣ ಸರ್ಕಲ್ದು ತಗೊಂಡ್ ಬಂದು ಬೆಳೆಸ್ಯಾರ ಅಂತ ಹೇಳಿ.
ಎಲ್ಲಿತ್ತು ಸಂಗೊಳ್ಳಿ ರಾಯಣ್ಣ ಸರ್ಕಲ್?
ಇದು ಸರ್ಕಲ್ ಇತ್ರಿ ಅದು.
ಎಲ್ಲಿತ್ತು ಪಕ್ಕದ ಎಲ್ಲಿತ್ತು?
ಓ ಸಾಹೇಬ್ರ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಲ್ಲೇ ಐತಿ. ಹಾ ರೀ ಸರ.
ಇದು ನೋಡ್ರಿ, ಇದು ಸ್ಟೆಪ್.
ಹಾಂ,
ಹಾ,
ಈ ಗಾಡಿ ಬಲ್ಲೆ ರೀ, ಆ ಗುಡಿ ಬೆಳೆಸ್ಯಾರ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬೆಳೆಸ್ಯಾರ.
ಇದು ಅಲ್ಲಿತ್ತ?
ಹಾ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಈ ಗಾಡಿ ಬಲ್ಲೆ ಇತ್ತು.
ಹಾಂ,
ಇಲ್ಲಿ ಸಂಗೊಳ್ಳಿ ರಾಯಣ್ಣ ಒಂದು ಸ್ಟ್ಯಾಚು ಇದೆ.
ಮತ್ತೆ ಇಲ್ಲಿಂದ ತಗೊಂಡ್ ಬಂದು ಇಲ್ಲಿ ಬೆಳೆಸ್ಯಾರ ಕಂಬ.
ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಕೂಡ ಈ ಒಂದು ಜಾಗದಲ್ಲಿ ಇತ್ತಂತೆ. ಈ ಜಾಗದಲ್ಲಿ
ಈ ಗಾಡಿ ನಿಂತಲ್ಲಿ
ಅಲ್ರಿ, ಇಷ್ಟು ಜಾಗ ಇದೆಲ್ಲ, ಇಷ್ಟು ಜಾಗ ಇದೆಲ್ಲ, ಪೂರ ಇಷ್ಟು ಜಾಗ ಬೇಕಾದಂಗೆ ಇಷ್ಟು ಮಾಡ್ಕೋಬೋದಾಗಿತ್ತಲ್ಲ ಅವ್ರು.
ಏನ್ ಗಾಡಿ ನಿಂತಿದೆಯಲ್ಲ, ಈ ಗಾಡಿ ಒಂದು
ಹಾಂ,
ಮಾಡ್ಕೋಬಹುದಾಗಿತ್ರಿ ಅವರು.
ತೆರವುಗೊಳಿಸಿ ಸಂಗೊಳ್ಳಿ ರಾಯಣ್ಣ ಒಂದು ಮೂರ್ತಿಯನ್ನು ಕೂಡ ತೆರವುಗೊಳಿಸಿದ್ದಾರೆ.
ಇಲ್ಲಿ ಪೂರ ಗುಡಿನ ತೆಗೆದ್ಬಿಟ್ಟಾರ ನೋಡ್ರಿ ಇಲ್ಲಿ.
ಗುಡಿ ಬೆಳೆಸ್ಯಾರ್ರಿ,
ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅಲ್ಲಿ ಕಾಣಿಸ್ತಾ ಇರ್ಬೋದು, ತಮಗೆ ಕಾಣ್ತಾ ಇದೆ. ಸಂಗೊಳ್ಳಿ ರಾಯಣ್ಣ ಮೂರ್ತಿ ತೆಗೆದಿಟ್ಟಿದ್ದಾರೆ. ಒಂದು ಸ್ಟ್ಯಾಚ್ಯೂ ಏನಿತ್ತು ತೆಗೆದಿದ್ದಾರೆ ಅದು.
ಈ ಗುಡಿ ಬೆಳೆಸ್ಯಾರ್ರಿ
ಗುಡಿ ಯಾವ ಗುಡಿ ತಪ್ಪ ಇದು?
ಸರ. ಇದು ಅಧ್ಯಕ್ಷರ ಯಾವ ಗುಡಿ? ಬೀರೇಶ್ವರ ಗುಡಿ.
ಅದೇ ಸಂಗೊಳ್ಳಿ ರಾಯಣ್ಣ ಮೂರ್ತಿ. ಅದಕ್ಕೆ ಎಲ್ಲಿ ಸರ್ಕಲ್ ಎಲ್ಲಿ ಅದು ಸರ್ಕಲ್?
ಸರ್ಕಲ್ ಇಲ್ಲೇ ಇಲ್ಲೇ.
ಇದ್ರ ಇಲ್ಲಿ ಇತ್ತನ್ರಿ, ಇಲ್ಲಿ ಇತ್ತನ್ರಿ.
ಸಂಗೊಳ್ಳಿ ರಾಯಣ್ಣದು ಆ ಮೂರ್ತಿ ತರ ಕಿತ್ತು ಹೋಗ್ಯಾರ್ರಿ.
ಹ್ಞೂ ಹಾಂ ಹಾಂ.
ಗುಡಿ ಮಾಡುವಂತಾಗಿದೆ.
ಅಲ್ಲ, ಇಟ್ಟು ಜಾಗ ಇತ್ತು, ಇಟ್ಟು
ಅಲ್ಲಿ ಇಷ್ಟೆಲ್ಲ ಜಾಗ ಇತ್ತಲ್ಲ ಇಷ್ಟು.
ಹೋರಾಟ ಮಾಡಕತ್ತೇವೆ.
ಹಾಂ,
ಹೊಲ ಕೊಂಡ್ಕೋಬೇಕಲ್ಲೇ, ಹೊಲ ಕೊಂಡ್ಕೋಬೇಕು ರೋಡ್ ಮಾಡ್ಬೇಕಾದ್ರ.
ಅಲ್ಲಿ ಇನ್ನ ಚಲೋ ಅದು, ಇನ್ನ ಚಲೋ ಅಲ್ಲ ಇನ್ನ ಅದನ್ನ.
ಹೊಲ ಖರೀದಿ ಮಾಡಿ ಮಾಡೋದು ಚಲೋ ಅಲ್ಲ ಸರ.
ಹಾಂ,
ಈ ಊರಿಗೆ ದೊಡ್ಡ ಶೌಚಾಲಯ ಇರೋದು ಇಲ್ಲಿದ್ದು, ಕೆಲವರು ಹೆಣ್ಮಕ್ಳ ಶೌಚಾಲಯ ಅದು ದೊಡ್ಡ ಶೌಚಾಲಯ ಅದು.
ಮತ್ತು ಕರೆಕ್ಟ್ ಬಾ, ಕರೆಕ್ಟ್. ಒಂದು ನಿಮಿಷ ತಡ್ರಿ. ಅಲ್ಲಿ ಅಲ್ಲಿ ಹಿಡ್ಕೊಂಡು ಲೆಕ್ಕ ತೆಗೆದ್ರೆ ಎಷ್ಟು? 60 ಫುಟ್ ಇಲ್ಲಿ ಬರ್ತಿತ್ತಲ್ಲ ಬೇಕಾದಂಗೆ.
60 ಫೂಟ್ ಇಲ್ಲಿಗೆ ಆತಿತ್ತಲ್ರಿ.
ಆರಾಮ್ ಬೇಕಾದಂಗ ಅದು.
ಮತ್ತು ಇದನ್ನ ಇದು ಕೆಡುವ ಅವಶ್ಯಕತೆ ಏನಿತ್ತು?
ಅವಶ್ಯಕತೆ ಏನಿತ್ತು
ನಿಮಗ್ ಬಿಜಾಪುರ್ನಾಗಿನ
ನಿಮಗೆ? ಅವಂಗೆ ಕೇಳ್ರಿ ಕ್ವಶನ್.
ಹಾಂ, ಮತ್ತು ಇನ್ನ ಜಮೀನು ತೊಗೋಬೋದಾಗಿತ್ತಲ್ಲ.
ಅಂತದ್ ಇಲ್ಲಿ ಟೋಲ್ ನಾಕಾನು ಮಾಡ್ಬೋದು.
ಇಲ್ಲಿ ಮನೆ ಕೆಡವಿದ್ರೆ ಮನೆಯವ್ರಿಗೆ ಎಷ್ಟು ಎಷ್ಟು ಅನ್ಯಾಯ ಕೆಲಸ.
ಆರಾಮಪ್ಪ, ಏನಪ್ಪ ಇದೆಲ್ಲ ಹಿಂಗಾಗ್ಯದ? ಎಲ್ಲ ಮನಿ ಬೆಳೆಸ್ಯಾರ, ಅದ್ರ ಸಂಬಂಧ ಬಂದೀವಿ.
ಇವೆಲ್ಲ ಬಡ್ರ ಮನಿಗಳು ಬೀಳ್ಸಿ.
ಹಾಂ, ಬೇರೆ ಬಂದಿರಿ. ಹಾಂ, ಆರಾಮಲ್ಲ.
ಹ್ಞೂ, ಬರ್ರಿ.
ಲಾಸ್ಟ್ ಗುಡಿಯ ಮೂಲೆ ಲಾಸ್ಟ್ ಹ್ಯಾಂಡ್ರ ಅದು, ಆ ಗಿಡ ಕಾಣೋದು. ಈ ಕಡೆ ಮೇಲೆ ಹೊಡೆದವ್ರು, ಈ ಕಡೆ ಎಲ್ಲ ಎತ್ತಿ ಇಳ್ತಾನೆ ಬಂದಾರಿ ಸುಮ್ಮನೆ ರಗಡ್ ಜಾಗ ಐತಿ.
ಅಲ್ರಿ, ಗಟಾರ ಗಟಾರ ಎಲ್ಲೈತಿ ನೋಡ್ರಿ, ಗಟಾರ ಅಲ್ಲಿ ಗಟಾರ ಐತಿ.
ಅಲ್ಲ, ಇದು ಬೀಳ್ಸೋದ್ ಏನು ಅವಶ್ಯಕ? ಇಲ್ಲಿಂದ ತಗೊಂಡ್ ಇಲ್ಲಿಗೆ 60 ಫೂಟ್ ಮಾಡ್ಬೋದಲ್ಲ.
ಮತ್ತೆ ಮತ್ತೆ ಇವು ಈ ಪಾಪ ಬಡ್ರ ಮನೆ ಬಿಡ್ಬೇಕಾಗಿತ್ತಲ್ಲ, ಬಡ್ರ ಮನೆ.
ಲೇಡೀಸ್ ಶೌಚಾಲಯ ಮುರ್ದಾರ್ರಿ ಅವ್ರು.
ಹಾಂ, ಮತ್ತೆ
ಹೌದ್ರಿ, ಅದು ಮುರ್ದಾರ. ಅದು ಎಲ್ಲಾರ ಒಂದ್ ಮನೆಗಳಿಗೆ ಶಾಸಕರು ಅವ್ರು ಮಾಡಬಹುದಾಗಿತ್ತು.
ಮತ್ತು ಲೇಡೀಸ್ಗಳು ಎಲ್ಲಿ ಹೋಗ್ಬೇಕು ಈ ಸದ್ದ?
ಎಷ್ಟು ಜಾಗ ಇತ್ತು, ಇಲ್ಲಿಂದ ಇಲ್ಲಿಗೆ ತಂದಾರಲ್ಲ.
ಹಾಂ, ನೋಡಿ ಮಾನ್ಯ DC ಸಾಹೇಬ್ರೆ, ಇಲ್ಲಿ ಸಾಲೋಟಗಿ ಗ್ರಾಮದಲ್ಲಿ ಬಂದೀವಿ ನಾವು. ಕುದುರೆ ಸಾಲೋಟಗಿ ರಾಜುಗೌಡ್ರ ಶಾಸಕರ ಊರಿಗೆ ಬಂದಿದ್ದೀವಿ ಆಮ್ ಆದ್ಮಿ ಪಾರ್ಟಿ ವತಿಯಿಂದ. ಇಲ್ಲಿ ನೋಡಿ, ಅಲ್ಲಿ ಜಾಗ ಇದೆ, ಅಲ್ಲಿ ಹಿಡ್ಕೊಂಡು ಇಷ್ಟು 60 ಫುಟ್ ಅಥವಾ 50 ಫೀಟ್ ಅವ್ರು ಎಷ್ಟಾದ್ರೂ ಮಾಡ್ಕೋಬೋದಾಗಿತ್ತು. ಇದ್ದ ಇವೆಲ್ಲ ಬಡವರ ಈ ಕಟ್ಟಡಗಳು ಉಳಿಸ್ಬೋದಾಗಿತ್ತು, ಆ ಗುಡಿ ಉಳಿಸ್ಬೋದಾಗಿತ್ತು. ವಿನಾಕಾರಣ ಈ ಥರ ಸಮಸ್ಯೆ ಮಾಡಿ, ಹಾಂ,
ತೋರಿಸ್ರಿ ಅಧ್ಯಕ್ಷ. ಎಲ್ಲ ಬಡ್ರ ಮನೆಗಳು ಹೋಗ್ಯಾವ.
ಈ ಥರ ಅನ್ಯಾಯ ಮಾಡಿದಾರೆ. ಮತ್ತೀಗ ಅವರು ಅಲ್ಲಿ 25 ದಿವಸ ಆತು ಈಗ ಧರಣಿ ಹೂಡಿ ನಮಗೆ ನ್ಯಾಯ ಕೊಡ್ರಿ ಅಂತೇಳಿ ನೋಡಿ ಇಷ್ಟು ಅನ್ಯಾಯ ಮಾಡಿದಾರೆ.
ಆ ಮನೆ ಕಟ್ಟಿದ ಮನೆ ಬಿದ್ದೈತಿ.
ಅನ್ಯಾಯ ಮಾಡೋ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಸಿಸಿ ಏನು ರಸ್ತೆ ಮಾಡಿ ಹಿಡ್ಕೊಂಡು ಈ ಕಡೆ ಹಬ್ಬಿಸ್ಬೋದಾಗಿತ್ತಲ್ಲ. ಅನ್ಯಾಯ ಮಾಡ್ಯಾರತ್ತರಿ, ಮಾಡಿಲ್ಲತ್ತರಿ. ಇದು ಅತಿಕ್ರಮಣ
ಈಗ ನಿಮ್ಮ ಮನೆಗಳು ಬಿದ್ದಾವಮ್ಮ, ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ. ಇದು ಕೆಡವಿದ್ ಬರಬರತ್ತೀರೇನು?
ಇವ್ ಮನೆಗಳು ಬಿದ್ದಾವಲ್ಲ,
ಆ ಕಡೆ ಇನ್ನೂ ಬೇಕಾದ ಅಗಲ್ ಮಾಡ್ಕೋಬೋದಾಗಿತ್ತಲ್ಲ.
ಆಗಲ್ ಮಾಡ್ರಲ್ಲ ಯಾರು ಬೇಡ.
ಅಲ್ರಿ,
ಶೌಚಾಲಯ ಎಲ್ಲ ಐತ್ರಮ್ಮ ಈಗ ಹೆಣ್ಮಕ್ಳು ಎಲ್ಲರೂ ಹೊಲ್ದಲ್ಲ
ಸೋಸಿಲ್ಲ ಅಲ್ಲಿ ಹೋಗ್ತಾರ.
ಅಲ್ಲಿತ್ತು ಕೆಡವ್ಯಾರ, ಅದನ್ನು ಕೆಡವ್ಯಾರಿಲ್ರಿ,
ಕೆಡಿನ ಹೊಲ ಹೊಂಟ್ರ.
ಹೊಲ್ದೊಳಗೆ ಹೊಂಟ್ರ. ಇದಕ್ಕೆ ಇಲ್ಲಿತ್ತು ರೀ ಮೊದಲು.
ಇಲ್ಲಿತ್ತಲ್ರಿ.
ಇಲ್ಲಿ ಕಡೆ.
ಅದೇ ಅದು ಕೆಡವ್ಯಾರಲ್ಲ, ಅಲ್ಲಿ ಹಿಡ್ಕೊಂಡು ಇಷ್ಟು ಬೇಕಾದಂಗೆ ಇಷ್ಟು ಇಷ್ಟು ಈ CC road ತನಕ ಇದ್ರ ನಡೀತಿತ್ತಲ್ಲ ರಸ್ತಾ.
ಇವು ಬಡ್ರ ಮನೆಗಳು ಬಿದ್ದಾವ, ಇದ್ರ ಬಗ್ಗೆ ಏನ್ ಹೇಳೋದು?
ಈ ಕಡೆ ಕೆಡವಿಸೋ ಅವಶ್ಯಕತೆ ಇದ್ದಿಲ್ಲ.
ಅವ್ರದ್ದು ಇದು ಅಲ್ರಿ, ನಮಗೇನು ಗೊತ್ತು ರೀ ಅವರು.
ಪಾಪ ಗೊತ್ತು.